ಶ್ರೀ ಸದ್ಗುರು ಮಹಿಮೆ, ಅಧ್ಯಾಯ 47. ನನ್ನ ಭಿಕ್ಷಾಟನೆಯ ಗುರು ಪರೀಕ್ಷೆ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಗುರುನಾಥರ ಮನೆಯಲ್ಲಿ ಎಂದಿನಂತೆ ದನಕರುಗಳನ್ನು ನೋಡಿಕೊಳ್ಳುವುದು, ಬಂದವರಿಗೆ ಆಯಾ ಹೊತ್ತಿಗೆ ಊಟೋಪಚಾರ ಒದಗಿಸುವುದು, ಸುತ್ತಲಿನ ಸ್ಥಳವನ್ನು ಸ್ವಚ್ಛಗೊಳಿಸುವುದು, ಹಸುಗಳಿಗೆ ಮೇವು ಹಾಕುವುದು, ತೋಟ ನೋಡಿಕೊಳ್ಳುವುದು, ಅಮ್ಮನಿಗೆ ಅಡುಗೆ ಕಾರ್ಯದಲ್ಲಿ ಸಹಕರಿಸುವುದು, ಸಾಮಾನು ಸರಂಜಾಮು ತರುವುದು ಹಾಗೂ ಇವುಗಳ ಜೊತೆಗೆ ಗುರುಗಳ ಮಗನ ಊಟ ತಿಂಡಿ ನೋಡಿಕೊಳ್ಳುವುದು ನನ್ನ ಜವಾಬ್ದಾರಿಯಾಗಿತ್ತು. ಅದು ಬಹುಶಃ 2004ನೇ ಇಸವಿ ಇರಬೇಕು. ಇದ್ದಕ್ಕಿದ್ದಂತೆಯೇ ಗುರುನಾಥರು ನನ್ನನ್ನು ಊರಿಗೆ ಕಳುಹಿಸಿಬಿಟ್ಟರು. ಪ್ರತಿನಿತ್ಯವೂ ಸಮೀಪದಲ್ಲಿದ್ದ ಮಠದ ಜಗದ್ಗುರುಗಳ ದರ್ಶನ, ಗಣಪತಿ ದರ್ಶನ ಹಾಗೂ ದೇವಿ ದೇಗುಲಕ್ಕೆ ಹೋಗಬೇಕೆಂದು ತಿಳಿಸಿದರು. ಒಂದು ವಾರ ಅಥವಾ 15 ದಿನಕ್ಕಿಂತ ಹೆಚ್ಚು ದಿನ ಗುರುನಾಥರನ್ನು ಬಿಟ್ಟು ದೂರವಿದ್ದು ಅಭ್ಯಾಸವಿರದ ನಾನು ಅವರ ಆದೇಶದಿಂದ ವ್ಯಾಕುಲಗೊಂಡಿದ್ದೆ. ನನ್ನಲ್ಲಿದ್ದ ವಿಪರೀತ ಹಠಮಾರಿತನ ಹಾಗೂ ದುರಹಂಕಾರ ಈ ಸ್ವಭಾವಗಳೇ ನನ್ನನ್ನು ಗುರುನಾಥರ ಸಾಮೀಪ್ಯದಿಂದ ದೂರ ಮಾಡಿತ್ತೆಂಬುದು ನಂತರ ತಿಳಿಯಿತು. ಕೈಯಲ್ಲಿ ಕೆಲಸವಿಲ್ಲ, ಊರಿನಲ್ಲಿ ಸುಮ್ಮನೆ ಕುಳಿತುಕೊಂಡು ಊಟ ಮಾಡಲು ಮನಸ್ಸಿಲ್ಲ. ನನ್ನ ಸ್ಥಿತಿ ಅಯೋಮಯವಾಗಿತ್ತು. ಆದರೆ ಗುರುವಾಕ್ಯವನ್ನು ಪಾಲಿಸಲೇಬೇಕಿತ್ತು. ಸುಮಾರು 48 ದಿನಗಳ ವನವಾಸದ ನಂತರ ಮುಂದೇನು ಮಾಡಲಿ ಎಂಬ ಪ್ರಶ್ನೆ ಕಾಡುತ್ತಿತ್ತು. ಕಡೆಗೊಂದು ದಿನ ಧೈರ್ಯ ಮಾಡಿ, ಇದ್ದರೆ ಗುರುವೇ ನಿನ್ನೊಂದಿಗೆ ಮಾತ್ರ, ಇಲ್ಲದಿದ್ದಲ್ಲಿ ಈ ಕಾಲುಗಳು ಎಲ್ಲಿಗೆ ಕರ್ಕೊಂಡು ಹೋಗುತ್ತೋ ಅಲ್ಲಿಗೆ ಹೋಗ್ತೀನಿ ಅಂತ ಪ್ರಾರ್ಥನೆ ಮಾಡಿ ಸಖರಾಯ ಪಟ್ಟಣಕ್ಕೆ ಹೋಗಲು ಬೇಕಾದಷ್ಟು ಹಣವನ್ನು ಮಾತ್ರ ತೆಗೆದುಕೊಂಡು ಹೊರಟೆ. ಬಹುಶಃ 11:30ಗೆ ಗುರುಗಳ ಮನೆಯ ಮುಂದೆ ಇದ್ದೆ. ಗುರುನಾಥರೇ ಬಂದು ಬಾಗಿಲು ತೆಗೆದು, ಬಾರಯ್ಯ ಅನ್ನ ಮಾಡು ಅಂದ್ರು. ನಂತರ ಒಂದೆರಡು ದಿನ ಎಲ್ಲವೂ ಸುಗಮವಾಗಿತ್ತು. ನಂತರ ಇದ್ದಕ್ಕಿದ್ದಂತೆ ಮನೆಯಲ್ಲಿ ಯಾರು ತಪ್ಪು ಮಾಡಿದ್ರೂ ನನಗೆ ಬೈಯತೊಡಗಿದರು. ಈ ಬೈಗುಳ ಯಾವ ಮಟ್ಟಕ್ಕೆ ಹೋಯಿತೆಂದರೆ ಶಿಷ್ಯರಲ್ಲಿ, ಊರಿನಲ್ಲಿ ಯಾರೇ ತಪ್ಪು ಮಾಡಿದರೂ ಬೈಗುಳ ಮಾತ್ರ ನನಗೇನೆ. ಬೇಸತ್ತ ನಾನು ಒಂದು ಕ್ಷಣ ನಾನು ಬಂದಿದ್ದೇ ತಪ್ಪಾಯ್ತೇನೋ, ಹೊರಟು ಬಿಡಲೇ ಅಂತ ಯೋಚಿಸಿದೆ. ಮರುಕ್ಷಣವೇ ಇಲ್ಲಿ ಬಂದು ಗುರುವೆಂದು ಒಪ್ಪಿದೀನಿ, ಇದ್ರೂ ಸತ್ತರೂ ಇವರ ಕಾಲ ಬುಡದಲ್ಲೇ ಅಂತ ದೃಢ ತೀರ್ಮಾನ ತೆಗೆದುಕೊಂಡೆ. ಇದಾದ ನಂತರ ಬೈಗುಳ ಮತ್ತೂ ಹೆಚ್ಚಾಯ್ತು. ಅಮ್ಮ ಏನಾದರೂ ನನ್ನನ್ನು ಕರೆದರೆ, ಏನ್ ಕರೀತೀಯ ಅವನ್ನ, ಇನ್ನು ಇಷ್ಟು ದಿನದಲ್ಲಿ ಅವನು ನಂಗೆ ಹಾಗೆ ಬೈತಾನೆ ಹೀಗೆ ಬೈತಾನೆ ಅಂತ ಕೂಗಾಡ್ತಿದ್ರು. ನಾನು ಇನ್ನೇನು ಅಳುವ ಸ್ಥಿತಿಗೆ ತಲುಪಿದ ಕ್ಷಣ ಇದ್ದಕ್ಕಿದ್ದಂತೆ ನಗ್ತಾ, ಹೋಗ್ಲಿ ಬಿಡು ಅವನ್ನ, ಒಂದು ಮಾತು ಬರುತ್ತೆ ಹೋಗುತ್ತೆ, ಬನ್ನಿ ಮಲ್ಗೋಣ ಅಂತಿದ್ರು. ಸದಾ ನನ್ನನ್ನು ಅವರೊಟ್ಟಿಗೆ ಇಟ್ಟುಕೊಂಡಿರುತ್ತಿದ್ದರು. ಪ್ರತಿ ಬಾರಿ ಬೈಯುವಾಗಲೂ ಅವನಿಗಿನ್ನೂ ಪರೀಕ್ಷೆ ಮುಗಿದಿಲ್ಲ ಅಂತ ಹೇಳುತ್ತಿದ್ದರು. ಆಗೆಲ್ಲ ನಾನು ನೇರವಾಗಿ ದನದ ಕೊಟ್ಟಿಗೆಗೆ ಹೋಗಿ ದೇವರಿಗೆ ಕೈ ಮುಗಿದು, ದೇವಾ, ಎಂದೂ ಗುರುವಿನಿಚ್ಛೆಗೆ ವಿರುದ್ಧವಾಗಿ ನನ್ನನ್ನು ನಡೆಸಬೇಡ ತಂದೆ ಎಂದು ಅಂಗಲಾಚಿ ಪ್ರಾರ್ಥಿಸುತ್ತಿದ್ದೆ. ಪ್ರತಿನಿತ್ಯ ಇದೇ ರೀತಿ ನಡೆಯುತ್ತಿತ್ತು. ನಾನು ಬೈಗುಳ ತಾಳಲಾರದೆ ಇನ್ನೇನು ಅಳಬೇಕು ಅನ್ನುವಷ್ಟರಲ್ಲಿ ಗುರುನಾಥರು ಇದ್ದಕ್ಕಿದ್ದಂತೆ ಪ್ರಶಾಂತರಾಗಿ, ಒಂದು ಮಾತು ಬರುತ್ತೆ ಹೋಗುತ್ತೆ, ಹೋಗ್ಲಿ ಬಿಡು, ಒಂದು ಲೋಟ ಹಾಲು ಕೊಡು, ಮಲಗಲು ಸಿದ್ಧ ಮಾಡು ಅನ್ನುತ್ತಿದ್ದರು.
ಮತ್ತೆ ಬೆಳಗಾದ ನಂತರ ಅದೇ ಸ್ಥಿತಿ. ಈ ರೀತಿ ಬಹುಶಃ 6 ತಿಂಗಳು ನಡೆದಿರಬಹುದು ಅನ್ನಿಸುತ್ತದೆ. ನಂತರ ಒಂದು ದಿನ ನನ್ನನ್ನು ಅದ್ವೈತ ಪೀಠವೊಂದರ ಯತಿಗಳ ದರ್ಶನಕ್ಕೆ ಕಳಿಸಿದರು. ನಾವು ರಾತ್ರಿ 1 ಗಂಟೆಗೆ ವಾಪಸಾದೆವು. ಪಕ್ಕದ ಕೋಣೆಯಲ್ಲಿ ಮಲಗಿದ್ದ ಗುರುನಾಥರು ನನ್ನನ್ನು ಕರೆದು, ಸ್ವಲ್ಪ ಕಾಲು ಒತ್ತಯ್ಯ ಅಂದ್ರು. ಸ್ವಲ್ಪ ಸಮಯವಾದ ನಂತರ ಗುರುನಾಥರು ನಿದ್ರಿಸಿದರೆಂದು ತಿಳಿದ ನಾನು ಹೊರಗೆ ಮಲಗಲು ಸಿದ್ಧನಾಗಿ ಅಲ್ಲಿಂದ ಎದ್ದೆ. ಕೂಡಲೇ ನನ್ನ ಕೈ ಹಿಡಿದ ಗುರುಗಳು, ಹೋಗ್ಬೇಡ, ಇಲ್ಲಿ ನನ್ನ ಜೊತೆಯಲ್ಲೇ ಮಲಗಿಕೋ ಅಂದರು. ನಾನು ಭಯದಿಂದಲೇ ಮಲಗಿದೆ. ಇಡೀ ರಾತ್ರಿ ನನ್ನ ಕೈ ಹಿಡ್ಕೊಂಡೇ ಮಲಗಿದ್ರು. ಬಹುಶಃ ಈ ಘಳಿಗೆ ನನ್ನ ಏಳಿಗೆಗೆ ಮುನ್ನುಡಿ ಬರೆದ ಮುಹೂರ್ತವೆನಿಸುತ್ತದೆ. ಆ ನಂತರ ನನ್ನನ್ನು ಆಗಾಗ ಪರೀಕ್ಷೆ ಮಾಡುತ್ತಿದ್ದರಾದರೂ ಹಲವು ಜವಾಬ್ದಾರಿಗಳನ್ನು ಹೇಗೆ ಸಮರ್ಥವಾಗಿ ನಿಭಾಯಿಸಬೇಕೆಂಬುದನ್ನು ನನಗೆ ಹೇಳಿಕೊಟ್ಟರು. ಹಾಗೆ ಮತ್ತೊಂದು ದಿನ, ಬಹುಶಃ ಶನಿವಾರ ಬೆಳಗ್ಗೆ ನನ್ನ ಕರೆದು ಹೀಗೆ ಹೇಳಿದರು, ನೋಡಯ್ಯ, ಸೌಂದರ್ಯ ಲಹರಿ ಹೇಳುವ ಮುತ್ತೈದೆಯರು ನಾನಿರುವಲ್ಲಿಗೆ ಬರ್ತಾರೆ. ಆದರೆ ಗುರು ಇಲ್ಲಿ ಮಾತ್ರ ಇರುವುದಿಲ್ಲ. ಅವರವರ ಮನೆ ಮುಂದೆಯೂ ಯಾವ ರೂಪದಲ್ಲಿ ಬೇಕಾದರೂ ಬರಬಹುದು ಅಲ್ವಾ? ಅದಕ್ಕೆ ನೀನು ಇಂದು ಅವರೆಲ್ಲರ ಮನೆಗೆ ಹೋಗಿ ಅವರ ಮುಂದೆ ನನ್ನನ್ನು ಬೈದು ಭಿಕ್ಷೆ ಬೇಡಿಕೊಂಡು ಬಾ ಅಂದರು. ಅದಕ್ಕೂ ಮುನ್ನ ಗುರು ಶಿಷ್ಯರ ಸಂಬಂಧವೇನೆಂಬುದನ್ನು ತಿಳಿ ಹೇಳಿ ನಂತರ, ಈಗ ಹೋಗ್ತಾ ಇರುವುದು ನೀನಲ್ಲ, ನಾನು, ಬಾ, ನನ್ನ ಚಪ್ಪಲಿ ಹಾಕ್ಕೊಂಡು ಹೋಗು ಎಂದು ತಮ್ಮ ಚಪ್ಪಲಿ ಬಿಚ್ಚಿಕೊಟ್ಟರು. ನಾನು ಅದನ್ನೇ ಹಾಕಿಕೊಂಡು ಭಿಕ್ಷೆ ಬೇಡ್ತಾ ಹೋದೆ. ಊರಿನಲ್ಲಿ ನನ್ನ ಪರಿಚಯ ಚೆನ್ನಾಗಿತ್ತು. ಆದರೂ 3-4 ಮನೆಗಳವರು ನನ್ನ ದನಿ ಕೇಳಿ, ಬಂದ ನಿಂತ್ಕೊಂಡ ಭಿಕ್ಷೆಗೆ ಅಂತ ಬೈದರು. ನಾನು ಬೇಡುತ್ತಲೇ ಇರುವುದನ್ನು ನೋಡಿ ಹೊರಬಂದು ನೋಡಿ ನಂತರ ತಪ್ಪಾಯ್ತೆಂದು ಹೇಳಿ ಭಿಕ್ಷೆ ನೀಡಿದರು. ಇನ್ನು ಕೆಲವರು ನನ್ನ ಸಮೀಪ ಬರಲೂ ಹೆದರಿದರು. ಅಲ್ಲಿಂದ ಮುಂದೆ ಬಂದ ನಾನು ಶಿವದೇಗುಲದ ಪೂಜಾರಿಗಳ ಮನೆ ಮುಂದಿನ ಮೋರಿಯ ಮೇಲೆ ಕುಳಿತು ಭಿಕ್ಷೆ ಬೇಡಲಾರಂಭಿಸಿದೆ. ಒಳಗಿಂದ, ನೋಡು, ನಾನು ಲಲಿತಾ ಸಹಸ್ರನಾಮ ಪಾರಾಯಣ ಮಾಡುತ್ತಿದ್ದೀನಿ, ಏಳುವಂತಿಲ್ಲ, ಆಮೇಲೆ ಬಾ ಎಂಬ ಧ್ವನಿ ಬಂತು. ನಾನು ಪಟ್ಟು ಬಿಡದೆ ಭಿಕ್ಷೆ ಬೇಡಲಾರಂಭಿಸಿದೆ. ಸಿಟ್ಟಿಗೆದ್ದ ಮನೆಯೊಡತಿ ನನ್ನನ್ನು ಅವಾಚ್ಯ ಪದಗಳಿಂದ ನಿಂದಿಸುತ್ತಾ ದೇಗುಲಕ್ಕೆ ಹೋಗಿ ಅವರ ಗಂಡನ ಬಳಿ ದೂರು ನೀಡಿದಳು. ಹೊರಬಂದ ಭಟ್ಟರು ಗೋಡೆ ಬದಿಯಿಂದ ಬಗ್ಗಿ ನೋಡಿ, ಏಯ್, ಯಾಕೋ ತಲೆ ಸರಿ ಇಲ್ವಾ, ಎದ್ದೇಳೋ ಮೇಲೆ ಅಂದ್ರು. ತಲೆ ತಗ್ಗಿಸಿ ಕುಳಿತಿದ್ದ ನಾನು, ಅಯ್ಯ, ನಿಂಗ್ ಹೊಡಿಬೇಕು ಅಂತಿದ್ರೆ ಈ ಬೆನ್ಮೇಲೆ ಹೊಡಿಯಪ್ಪ, ಈ ಹಸಿದ ಹೊಟ್ಟೆಯ ಮೇಲೆ ಹೊಡಿಬೇಡ ಅಂದೆ ದೀನನಾಗಿ. ನನ್ನನ್ನು ನೋಡಿದ ಭಟ್ಟರು ಕೂಡಲೇ, ಲೇ ಲೇ, ತೆಗಿ ಬಾಗಿಲು, ಯಾರ್ ಬಂದಿದ್ದಾರೆ ನೋಡು ಎಂದು ಕೂಗತೊಡಗಿದರು. ಅಲ್ಲಿಂದ ವಾಪಸಾದ ನಂತರ ಗುರುನಾಥರು, ಏನ್ ಅನುಭವವಾಯ್ತಯ್ಯ ಅಂದ್ರು. ನಾನು ಅಳುತ್ತಾ ಹೇಳಿದೆ, ಗುರುಗಳೇ, ನಿಜವಾಗ್ಲೂ ಅದೊಂದು ದಿವ್ಯ ಅನುಭವ.
ನಾನು ಎಂಬುದನ್ನು ಬದಿಗಿಟ್ಟು ಬೇಡಬೇಕು. ಆಗ ಪ್ರತಿ ಮನೆಯವರ ತಿರಸ್ಕಾರಪೂರಿತ ಮಾತು, ನಾಯಿಗೆ ಎಸೆದಂತೆ ಭಿಕ್ಷೆ ನೀಡುವ ರೀತಿಗಳನ್ನು ನೋಡಿ ನಮ್ಮೊಳಗಿನ ನಾನು ಅನ್ನು ನಾಶ ಮಾಡಬೇಕು. ನಂತರ ಎಲ್ಲ ಮನೆಯಿಂದ ತಂದ ಭಿಕ್ಷೆಯನ್ನು ಒಂದು ಮರದಡಿ ಕೂತು ತಿನ್ನುವಾಗ ಸಿಗುವ ಆನಂದ ವರ್ಣನಾತೀತವಾದದ್ದು ಗುರುಗಳೇ ಎಂದೆ. ಗುರುಗಳು ಹೌದಯ್ಯ ಎಂದು ನಕ್ಕು ಸುಮ್ಮನಾದರು. ಗುರುನಾಥರು ಈ ಮಧ್ಯೆಯೇ ನನ್ನ ಪರೀಕ್ಷೆ ಮಾಡಿದರು. ಈ ನಡುವೆ ನನ್ನ ಪರೀಕ್ಷೆಯನ್ನು ಪಾಸ್ ಮಾಡಿಸಿಕೊಡಲಿಲ್ಲವೆಂಬ ಕಾರಣಕ್ಕೆ ನನ್ನ ಜಗಳ ಆಗಾಗ್ಗೆ ನಡೆಯುತ್ತಲೇ ಇರುತ್ತಿತ್ತು. ಒಮ್ಮೆ ಗುರುನಾಥರನ್ನು ರೇಗಿಸಲು ತೀರ್ಮಾನಿಸಿ ಯಾವುದೋ ಹುಡುಗಿಯ ಸ್ನೇಹ ಬೆಳೆಸಲು ಹೋಗಿ ಅದು ನನಗೇ ಮುಳುವಾಗುವ ಪ್ರಸಂಗವೂ ನಡೆಯಿತು. ಮತ್ತೊಮ್ಮೆ ನನ್ನ ಜಗಳದಿಂದ ಸಿಟ್ಟಾದ ಗುರುನಾಥರು, ನೋಡಯ್ಯ, ನಿನ್ನ ಇಲ್ಲಿ ಹಿಡಿದಿಟ್ಟಿರುವುದು ನಾನೇ. ನೀ ಎಲ್ಲೇ ಹೋದ್ರೂ ನಾನು ಸಹಿ ಹಾಕುವ ತನಕ ನಿನ್ನ ಕೆಲಸ ಆಗುವುದಿಲ್ಲ. ನಂಗೆ ನಿನ್ನಿಂದ ಒಂದು ಕೆಲಸವಾಗಬೇಕಾಗಿದೆ. ಆ ನಂತರ ನಿನ್ನ ಕೆಲಸ ಆಗುವುದು. ನಿನ್ನ ಮನೆ ಬಾಗಿಲಿಗೆ ನಿನ್ನ ಉದ್ಯೋಗ ಪತ್ರ ಬರುವುದು. ಅಲ್ಲಿಯವರೆಗೆ ನನ್ನ ಜೊತೆ ಇರುವುದಷ್ಟೇ ನಿನ್ನ ಕೆಲಸ, ತಿಳಿತಾ ಅಂದ್ರು. ಆದರೂ ನನ್ನ ಮನೋಚಾಂಚಲ್ಯ ಅದೆಲ್ಲಕ್ಕಿಂತ ಮೇಲಾಗಿ ಇತರರ ಚುಚ್ಚುನುಡಿಗಳಿಂದ ಆಗಾಗ್ಗೆ ಚಿಂತಾಕ್ರಾಂತನಾಗುತ್ತೇನೆ. ಎಷ್ಟೇ ಪರೀಕ್ಷೆ, ಎಷ್ಟೇ ಬೈಗುಳವಾದರೂ ಪರಸ್ಪರರಲ್ಲಿ ಇದ್ದ ಅದಮ್ಯ ಪ್ರೀತಿ, ನಂಬಿಕೆ ಎಂದಿಗೂ ಕಡಿಮೆ ಆಗಿರಲಿಲ್ಲ. ಗುರು ಕರುಣಾಸಮುದ್ರ, ಅವನ ಪ್ರೀತಿ ಅನನ್ಯ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ 48, ಅನುಗ್ರಹ ದುರುಪಯೋಗ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಗುರುನಾಥರು ಅನುಗ್ರಹಿಸುವುದರಲ್ಲಿ ಹಾಗೂ ನಿಗ್ರಹಿಸುವುದರಲ್ಲಿ ಸಿದ್ಧಹಸ್ತರಾಗಿದ್ದರು. ಗುರುನಾಥರ ಬಂಧುವೊಬ್ಬರು ಪಕ್ಕದ ಜಿಲ್ಲೆಯ ಕುಟುಂಬವೊಂದರೊಂದಿಗೆ ಬಾಂಧವ್ಯ ಬೆಳೆಸಿದ್ದರು. ಅವರ ಕುಟುಂಬದ ಸದಸ್ಯರೊಬ್ಬರು ಜೀವನ ನಿರ್ವಹಣೆಗಾಗಿ ತುಂಬಾ ಬವಣೆ ಪಡುತ್ತಿದ್ದರು. ಆ ವ್ಯಕ್ತಿಯು ಗುರುನಾಥರಲ್ಲಿಗೆ ಬಂದು ತನ್ನ ಕಷ್ಟಗಳನ್ನು ತಿಳಿಸಿದಾಗ ಮನ ಕರಗಿದ ಗುರುನಾಥರು ಜೀವನ ನಿರ್ವಹಣೆಗಾಗಿ ಆತನಿಗೆ ಕೆಲವು ಸಿದ್ಧಿಗಳನ್ನು ಧಾರೆ ಎರೆದಿದ್ದರು. ಆ ವ್ಯಕ್ತಿ ಗುರುನಾಥರ ದೇಹತ್ಯಾಗದವರೆಗೂ ಸುಮ್ಮನಿದ್ದವರು ಗುರುನಾಥರು ದೇಹ ಬಿಟ್ಟ ನಂತರ ತನ್ನ ಹೆಸರಿನೊಂದಿಗೆ ಅವಧೂತ ಎಂಬ ಪದ ಸೇರಿಸಿಕೊಂಡರು. ಮಾತ್ರವಲ್ಲ, ಇಲ್ಲ ಸಲ್ಲದ ಯಜ್ಞ ಯಾಗಾದಿಗಳನ್ನು ಮಾಡಿಸಲು ಶುರುವಿಟ್ಟುಕೊಂಡರು. ಅಂದರೆ ಗುರುಮಾರ್ಗವನ್ನು ಉಲ್ಲಂಘಿಸಿ ನಡೆದರು. ಪರಿಣಾಮವಾಗಿ ಯಾಗಗಳನ್ನು ಪೂರ್ಣ ಮಾಡಲಾಗಲಿಲ್ಲ ಹಾಗೂ ಇದೀಗ ಹಲವು ಲಕ್ಷ ರೂಗಳಷ್ಟು ಸಾಲ ಮಾಡಿಕೊಂಡು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿರುವರು. ಈ ಸಂಬಂಧ ಗುರುನಾಥರು ಯಾವಾಗಲೂ ಹೇಳುತ್ತಿದ್ದ ಮಾತೊಂದು ಸದಾ ನೆನಪಾಗುತ್ತದೆ. ನೋಡಯ್ಯ, ಕಷ್ಟದಲ್ಲಿದ್ದಾಗ ಬಂದು ನನ್ನ ಕೇಳಿ ಪರಿಹಾರ ಪಡ್ಕೊಂಡು ನಿಮ್ಮ ಭಾರವೆಲ್ಲವನ್ನೂ ನನ್ನ ಮೇಲೆ ಹಾಕಿ ಹೋಗ್ತೀರಲ್ಲ, ಅದೇ ಸುಖವಾಗಿದ್ದಾಗ ಎಂದಾದರೂ ನನ್ನ ವಿಚಾರಿಸ್ತೀರೇನ್ರಯ್ಯ? ತಪ್ಪು ಮಾಡುವಾಗ ನನ್ನನ್ನು ಕೇಳ್ತೀರೇನ್ರಯ್ಯ ಅನ್ನುತ್ತಿದ್ದರು.
ಹಾಗೆಯೇ ಶಿವಮೊಗ್ಗ ಜಿಲ್ಲೆ ಸಮೀಪದಲ್ಲಿದ್ದ ವ್ಯಕ್ತಿಯೊಬ್ಬರು ಅಲ್ಪ ಸ್ವಲ್ಪ ಜ್ಯೋತಿಷ್ಯ ತಿಳಿದುಕೊಂಡು ಅದರಿಂದ ಜೀವನ ಮಾಡುತ್ತಿದ್ದರು. ಅವರು ಒಮ್ಮೆ ಗುರುದರ್ಶನಕ್ಕೆ ಬಂದು ತನ್ನ ಕಷ್ಟಗಳನ್ನು ನಿವೇದಿಸಿಕೊಂಡರು. ಕರಗಿದ ಗುರುನಾಥರು ಅಂದಿನಿಂದ ಪ್ರತಿ ಬಾರಿ ಆ ವ್ಯಕ್ತಿ ದರ್ಶನಕ್ಕೆ ಬಂದಾಗ ಸಕ್ಕರೆ ಕಾಯಿ ತಂದು ಸ್ಪರ್ಶ ಮಾಡಿ ಅವರಿಗೆ ಅನುಗ್ರಹಿಸುತ್ತಿದ್ದರು. ಆ ವ್ಯಕ್ತಿ ಕಷ್ಟ ಪರಿಹಾರಕ್ಕಾಗಿ ತನ್ನಲ್ಲಿಗೆ ಬಂದವರಿಗೆ ಆ ಸಕ್ಕರೆ ಹಾಗೂ ಕಾಯಿಯನ್ನು ನೀಡಿ ಕಳುಹಿಸುತ್ತಿದ್ದರು. ಈ ಕಾರ್ಯ ಬಹುಶಃ ಗುರುನಾಥರು ದೇಹ ಬಿಡುವವರೆಗೂ ನಡೆದು ಬಂದಿತ್ತು ಎನ್ನಿಸುತ್ತದೆ. ಹಾಗೆಯೇ ವಕೀಲ ವೃತ್ತಿಯಲ್ಲಿದ್ದ ವ್ಯಕ್ತಿಯೊಬ್ಬರಿಗೆ ಗುರುನಾಥರು, ನೀನು ನಿನ್ನ ಕೆಲಸ ಮಾಡಿದ್ದು ಸಾಕಯ್ಯ, ಇನ್ನು ಮುಂದೆ ನನ್ನ ಕೆಲಸ ಮಾಡು ಅಂದಿದ್ದರು. ಆ ವ್ಯಕ್ತಿ ಇಂದು ತನ್ನ ವೃತ್ತಿಯನ್ನು ಬಿಟ್ಟು ಮನೆಯಲ್ಲೇ ಇರುವರು. ಮುಂದೆ ಗುರುವಿನಿಂದ ಬರುವ ಆದೇಶಕ್ಕಾಗಿ ಕಾಯುತ್ತಿರುವರು. ಗುರು ದೇಹವಲ್ಲ ಕಣಯ್ಯ, ಅದೊಂದು ಉನ್ನತ ಭಾವನೆ, ಪರಿಶುದ್ಧ ಭಾವನೆ ಎಂಬ ಗುರುನಾಥರ ಮಾತು ಇಂತಹ ಘಟನೆಗಳನ್ನು ನೋಡಿದಾಗ ಸದಾ ನೆನಪಾಗುತ್ತಿರುತ್ತದೆ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅಧ್ಯಾಯ 49. 16 ವರ್ಷದ ನಂತರ ಮೊಳಕೆ ಒಡೆದ ಕಾಯಿ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಅದು 1994ನೇ ಇಸವಿ. ಚಿಕ್ಕಮಗಳೂರಿನಿಂದ ಗುರುದರ್ಶನಕ್ಕಾಗಿ ಬಂದ ದಂಪತಿಗಳಿಗೆ ಗುರುನಾಥರು ತೆಂಗಿನಕಾಯಿಯನ್ನು ನೀಡಿ ಅದನ್ನು ಮನೆಯಲ್ಲಿ ಇಟ್ಟುಕೊಳ್ಳಲು ಹೇಳಿದ್ದರಂತೆ. ಆ ಕಾಯಿ ಗುರುನಾಥರು ದೇಹ ಬಿಟ್ಟು 3 ತಿಂಗಳ ನಂತರ ಮೊಳಕೆಯೊಡೆದು ಇಂದು ಗಿಡಗಳಾಗಿವೆ. ಇದು ನಾನು ಕಣ್ಣಾರೆ ನೋಡಿರುವ ಘಟನೆ. ಗುರುಕೃಪೆ ಇದ್ದಲ್ಲಿ ಸಾವನ್ನು ಗೆಲ್ಲಬಹುದು. ಗುರುನಾಥರ ಹೆಂಡತಿಯ ಕಡೆಯ ಸಂಬಂಧಿಯೊಬ್ಬರು ಆಗಾಗ್ಗೆ ಗುರುಗಳ ನಿವಾಸಕ್ಕೆ ಬರುತ್ತಿದ್ದರು. ಬೆಂಗಳೂರಿನಲ್ಲಿ ಕೆಲಸದಲ್ಲಿದ್ದ ಅವರಿಗೆ ಅತಿಯಾಗಿ ಸಿಗರೇಟು ಸೇದುವ ಅಭ್ಯಾಸ, ಜೊತೆಗೆ ಕೆಲಸದ ಒತ್ತಡವೂ ಸೇರಿ ಹೃದಯಾಘಾತವಾಗಿತ್ತು. ಈ ವಿಷಯ ತಿಳಿದ ಗುರುನಾಥರು ಅವರನ್ನು ಕೂಡಲೇ ಆಸ್ಪತ್ರೆಗೆ ಸೇರಿಸುವಂತೆ ತಿಳಿಸಿದರು. ಚಿಕಿತ್ಸೆಯ ನಂತರ ಅವರು ಇಂದು ಉತ್ತಮ ಜೀವನ ನಡೆಸುತ್ತಿರುವರು. ಮಾತ್ರವಲ್ಲ, ಇಂದಿಗೂ ಧೂಮಪಾನ ಮಾಡುತ್ತಲೇ ಇರುವರು. ಕುದುರೆ ಜೂಜು ಸರಿ ಮಾಡಲು 108 ದಾರಿಗಳು. ನೆರೆಯ ಜಿಲ್ಲೆಯ ಆಗರ್ಭ ಶ್ರೀಮಂತ ಕುಟುಂಬದ ವ್ಯಕ್ತಿಯೊಬ್ಬರು ನಾನು ಗುರುನಿವಾಸಕ್ಕೆ ಬರುವ ಮೊದಲೇ ಬರುತ್ತಿದ್ದರು. ಬಹಳ ಶೋಕಿ ಹಾಗೂ ಕುದುರೆ ಜೂಜು ಇವೆರಡೂ ಆ ವ್ಯಕ್ತಿಯ ದೌರ್ಬಲ್ಯಗಳು. ಅವರು ಗುರುನಾಥರ ಹತ್ತಿರ ಬಂದು, ಸರ್, ಯಾವ ಸಂಖ್ಯೆಯ ಕುದುರೆ ಮೇಲೆ ಬಾಜಿ ಕಟ್ಟಲಿ ಎನ್ನುತ್ತಿದ್ದರಂತೆ. ಗುರುನಾಥರು ಹೇಳಿದ ಸಂಖ್ಯೆಯೇ ಗೆಲ್ಲುತ್ತಿತ್ತಂತೆ. ಕೊನೆಗೊಂದು ದಿನ ಗುರುನಾಥರು 5 ಕಲ್ಲುಗಳನ್ನು ತರಲು ತಿಳಿಸಿ, ಇದನ್ನು ಸದಾ ಜೇಬಿನಲ್ಲಿಟ್ಟುಕೋ, ಕಿಸೆಗೆ ಕೈ ಹಾಕಿ ತೆಗೆ, ಎಷ್ಟು ಕಲ್ಲು ಸಿಗುವುದೋ ಆ ಸಂಖ್ಯೆಯ ಕುದುರೆಯ ಮೇಲೆ ಬಾಜಿ ಕಟ್ಟು ಎಂದರಂತೆ. ಆ ವ್ಯಕ್ತಿ ಕುದುರೆ ಜೂಜಿಗೆ ಹೋದಾಗಲೆಲ್ಲ ಹಾಗೆಯೇ ಮಾಡಿ ಗೆಲ್ಲುತ್ತಿದ್ದರಂತೆ.
ಗುರುನಾಥರು ಹೀಗೆ ಮಾಡಿ ಕ್ರಮೇಣ ಅವರ ಜೂಜಾಟವನ್ನು ನಿಲ್ಲಿಸಿ ಉತ್ತಮ ಸಾಂಸಾರಿಕ ಜೀವನ ನಡೆಸುವಂತೆ ಮಾಡಿರುವರು. ನಿಜವಾದ ಪರಿವರ್ತನೆ ಎಂದರೆ ಇದೇ ಅಲ್ಲವೇ? ಸಖರಾಯಪಟ್ಟಣದ ವ್ಯಕ್ತಿಯೊಬ್ಬರು ಜೀವನ ನಿರ್ವಹಣೆಗಾಗಿ ಟ್ರ್ಯಾಕ್ಟರ್ ಕೊಳ್ಳಲು ತೀರ್ಮಾನಿಸಿ ಗುರುಗಳ ಆಶೀರ್ವಾದ ಬೇಡಿದರಂತೆ. ಗುರುನಾಥರ ಅನುಗ್ರಹದಂತೆ ಅವರು ಈ ವೃತ್ತಿಯಲ್ಲಿ ಮುಂದುವರಿದು ಬಹಳ ಹಣವಂತರೂ ಆದರು. ಆತ ಇನ್ನೊಂದು ಟ್ರ್ಯಾಕ್ಟರ್ ಕೊಳ್ಳಲು ಯೋಚಿಸಿ ಗುರುವಿನ ಕೃಪೆಯನ್ನು ಬೇಡಲು ಗುರುನಾಥರು, ಬೇಡ, ಇದೊಂದೇ ಸಾಕು, ಆ ಹೊಸ ಟ್ರ್ಯಾಕ್ಟರ್ ಒಂದು ಜೀವ ತೆಗೆಯುವುದು ಹಾಗೂ ನಿನ್ನನ್ನು ಜೈಲಿಗೆ ಕಳುಹಿಸುವುದು ಎಂದಿದ್ದರಂತೆ. ಆದರೆ ಹಣದ ಮುಂದೆ ಗುರು ಕಾಣದಾಗಿ ಆ ವ್ಯಕ್ತಿ ಹೊಸ ಟ್ರ್ಯಾಕ್ಟರ್ ಕೊಂಡುಕೊಂಡರು. ಅದು ಕೆಲವೇ ದಿನಗಳಲ್ಲಿ ಅಪಘಾತಕ್ಕೀಡಾಗಿ ಓರ್ವ ವ್ಯಕ್ತಿ ಅಸುನೀಗಿದನು. ಈ ಘಟನೆಯ ಆಧಾರದಲ್ಲಿ ಮಾಲೀಕರು ಜೈಲು ಸೇರಬೇಕಾಯಿತು. ಆರ್ಥಿಕವಾಗಿಯೂ ನಷ್ಟ ಅನುಭವಿಸಿದ ಅವರು ಹತಾಶರಾಗಿ ವಿಷ ಕುಡಿದು ಆಸ್ಪತ್ರೆ ಸೇರಿದರು. ವೈದ್ಯರು ಕುಡಿದ ವಿಷದ ಪ್ರಮಾಣದ ಮೇಲೆ ವ್ಯಕ್ತಿ ಬದುಕುವ ಸಾಧ್ಯತೆ ಕ್ಷೀಣ ಎಂದಿದ್ದರಂತೆ. ಈ ವಿಷಯ ತಿಳಿದ ಗುರುನಾಥರು ಕೂಡಲೇ 50 ನಿಂಬೆಹಣ್ಣು ಇಡಿಯಾಗಿ ತರಿಸಿ ಅದರ ರಸವನ್ನು ಕುಡಿದರು. ಇದಾದ ನಂತರ ಆಸ್ಪತ್ರೆಯಲ್ಲಿದ್ದ ಆ ವ್ಯಕ್ತಿ ಆಶ್ಚರ್ಯಕರ ರೀತಿಯಲ್ಲಿ ಚೇತರಿಸಿಕೊಂಡರು. ಆ ವ್ಯಕ್ತಿಗೆ ಗುರುವಾಕ್ಯದಂತೆಯೇ ವಿವಾಹವಾಗಿದ್ದು ಸುಖ ಜೀವನ ನಡೆಸುತ್ತಿರುವರು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ.